Welcome to my channel. ಇವತ್ತಿನ ವಿಡಿಯೋದಾಗ ನಾನು ಉದ್ದಿನ ವಡೆಯನ್ನು ಮಾಡ್ತಾಯಿದ್ದೀನಿ ನೋಡಿರಿ. ಮ್ಯಾಲ ಎಷ್ಟು ಕ್ರಿಸ್ಪಿ, ಹಾಗೆ ಒಳಗೆ ತುಂಬ ಸಾಫ್ಟಾಗಿ ಬಂದಿದೆ. ನಿಮ್ಗೆ ಕೇಳಿಸ್ತಾ ಇರಬೇಕು ಎಷ್ಟು ಕ್ರಿಸ್ಪಿಯಾಗಿ ಬಂದದ, ಹಾಗೆ ಒಳಗಡೆ ತುಂಬ ಸಾಫ್ಟಾಗಿ ಬಂದಿತ್ತು. ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡು ಬರ್ರಿ. ಮೊದಲಿಗೆ ಈ ರೀತಿ ಒಂದು ಕಪ್ದಷ್ಟು ನಾನು ಉದ್ದಿನ ಬೇಳೆ ತೊಗೊಂಡೀನಿ. ಇದೇ ರೀತಿ ಉದ್ದಿನ ಬೇಳೆ ತೊಗೋಬೇಕು. ಅದನ್ನು ಇದನ್ನು ಸ್ವಚ್ಛಂಗೆ ಒಂದು ಎರಡರಿಂದ ಮೂರು ಸಲ ಅದ್ರೊಳಗೆ ಇಲ್ಲೂ ಇರುವಂಥ ಹೊಲಸೆಲ್ಲ ಹೋಗಂಗೆ ತೊಳೆದು ಒಂದು ಎರಡು ಗಂಟೆ ಅಷ್ಟೇ ನೆನೆ ಸಾಕು. ಇದು ನೆನೆ ನೋಡಿರಿ ಈ ರೀತಿ ನೆಂದದ. ನಾನು ಇದನ್ನು ಮಿಕ್ಸಿಗೆ ಹಾಕೋತೀನಿ ಸಣ್ಣ ಪೇಸ್ಟಾಗಿ. ಅದರ ಸ್ವಲ್ಪ ಅಳಸು ಮಾಡಬಾರ್ದು, ಗಟ್ಟಿಯಾಗಿಯೇ ಈ ರೀತಿಯಾಗಿ ಮಿಕ್ಸರ್ಗೆ ಹಾಕ್ಕೋಬೇಕು. ನಾ ಎರಡು ಬ್ಯಾಚಾಗಿ ನಾನು ಮಿಕ್ಸರ್ಗೆ ಹಾಕ್ಕೊಂಡೀನಿ. ಸ್ವಲ್ಪನೇ ನೀರು ಹಾಕಿ ನಾವು ಹರ್ಕೋಬೇಕು. ನಂತರ ಹರ್ಕೊಂಡ್ಮೇಲೆ ಈ ರೀತಿಯಾಗಿ ಒಂದೇ ಸೈಡ ಚೆನ್ನಾಗೆ ಕಲಿಸ್ಬೇಕು. ಚಮಚಲೆ ಆದ್ರೆ ಚಮಚಲೆ, ಇಲ್ಲ ಕೈನಿಂದ ಕಲಸಿ ಒಂದು ಅರ್ಧ ತಾಸು ನೆನೆಯೋಕ್ಕೆ ಬಿಟ್ಬಿಡಮು. ನಂತರ ಇದಕ್ಕೆ ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಒಂದು ಬಗೋಣಿ ಇಟ್ಟು ಅದಕ್ಕೆ ಎಣ್ಣೆ, ಜೀರಿಗೆ, ಸಾಸ್ವೆ, ಸ್ವಲ್ಪ ಹಿಂಗೆ ಮತ್ತು ನನ್ನ ಹತ್ರ ಕರಿಬೇವು ಇದ್ದಿದ್ದಿಲ್ಲ, ನೀವಿದ್ರೆ ನೀವು ಹಾಕ್ಕೋಬೋದು. ನಂತರ ಇದಕ್ಕೆ ಕುಟ್ಟಿಟ್ಕೊಂಡಂಥ ಜೀರಿಗೆ ಮತ್ತು ಬೆಳ್ಳುಳ್ಳಿದು ಪೇಸ್ಟ್ ಹಾಕ್ಕೊಂಡೀನಿ. ನಂತರ ಅದಕ್ಕೆ ಉಳ್ಳಾಗಡ್ಡಿ ಹಾಕ್ಕೊಂಡು ಒಂದು ನಿಮಿಷ ಬಾಡಿಸ್ಕೊಂಡೀನಿ. ಅದು ಸ್ವಲ್ಪ ಬಾಡಿದ ನಂತರ ನಾವು ಅದಕ್ಕೆ ಟೊಮೆಟೊ ಹಾಕ್ಕೋಬೇಕು. ಟೊಮೆಟೊ ಆದಮೇಲೆ ನುಗ್ಗೆಕಾಯಿ ಟೊಮೆಟೊ ಎರಡು ಕೂಡಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆಗೋಕೆ ಸ್ವಲ್ಪ ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡೀನಿ. ಈಗ ನೋಡಿರಿ ಖಾರ ಹಾಕ್ತಿದ್ದೀನಿ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಮಸಾಲೆ ಖಾರ ಅಂತ ಹೇಳ್ತಾರೆ. ಇದು ತುಂಬ ರುಚಿಯಾಗಿರ್ತದೆ. ಇದನ್ನು ಒಂದು ಎರಡು ಸ್ಪೂನ್ದಷ್ಟು ಹಾಕ್ಕೊಂಡು ಸ್ವಲ್ಪ ಹುಣ್ಚಿಕಾಯಿ ರಸ ಹಾಕ್ಕೊಂಡೀನಿ. ನಂತರ ನಾನು ಮೊದಲೇ ಬೇಳೆಯನ್ನು ಕುದಿಸಿಟ್ಕೊಂಡಿದ್ದೆ. ಆ ಬ್ಯಾಳೆಯನ್ನು ಇದಕ್ಕೆ ಹಾಕಿ ಸ್ವಲ್ಪ ನೀರು ಕನ್ಸಿಸ್ಟೆನ್ಸಿ ನೋಡ್ಕೋರಿ, ನಿಮ್ಗೆ ಎಷ್ಟು ಅಳಸ್ಬೇಕು ಗಟ್ಟಿ ಬೇಕು ನೋಡಿಕೊಂಡು ನೀವು ನೀರು ಹಾಕೋರಿ. ನಾನು ಇದಕ್ಕೆ ಸ್ವಲ್ಪ ಇನ್ನೂ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಪುಡಿ ಖಾರ ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೊಂಡೀನಿ. ಹುಂಚಿ ಹುಳಿ ಹಾಕ್ಕೊಂಡೀನಂತೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡೀನಿ. ನೀವು ಬೇಕಂದ್ರೆ ಹಾಕ್ಕೋಬೋದು, ಅಲ್ಲಂದು ಬಿಡ್ಬೋದು. ನೋಡಿರಿ ಈ ರೀತಿ ಸಾರು ಚೆನ್ನಾಗಿ ಕುದ್ದುತ್ತಂದ್ರೆ ಗಟ್ಟಿಯಾಗಿ ತುಂಬ ಟೇಸ್ಟಿಯಾಗಿ ರುಚಿಯಾಗೂ ಇರ್ತದೆ. ಈ ರೀತಿ ಟ್ರೈ ಮಾಡಿ ನೋಡಿರಿ. ನಿಮ್ಮ ಹತ್ರ ಬ ಹಸಿ ಬಟಾಣಿ ಕಾಳು ಇದ್ದು ಅಂದ್ರೆ ಅದನ್ನು ಕೂಡ ಹಾಕ್ಕೋಬೋದು, ಅಥವಾ ಕುಂಬಳಕಾಯಿ ಬೇರೆ ಬೇರೆ ವೆಜಿಟೇಬಲ್ ಹಾಕಿ ಮಾಡ್ತಾರೆ. ನಾವು ಇದೇ ರೀತಿ ಸಿಂಪಲಾಗಿ ನಾವು ಮಾಡ್ತೀವಿ, ನಮ್ಗೆ ತುಂಬ ಇಷ್ಟ. ನಂತರ ಇದೆಲ್ಲ ಕುದ್ಮೇಲೆ ಸ್ವಲ್ಪ ಮ್ಯಾಲೆ ಹಸಿ ಕೊತ್ತಂಬರಿ ಸೊಪ್ಪು ಹಾಕಿಟ್ರೆ ಈ ನಮ್ಮದು ವಡದಂದು ಸಾಂಬಾರ ರೆಡಿ ಆಯಿತು. ಈಗ ಅದು ಏನು ನೆನಿಲಕ್ಕೆ ಇಟ್ಟಿದ್ದೇವಲ್ಲ ಒಂದು ಅರ್ಧ ತಾಸು, ಅದು ಚೆನ್ನಾಗಿ ನೆಂದದ. ಅದಕ್ಕೆ ನಾವು ಒಂದು ದೀಡ್ ಚಮಚದಷ್ಟು ನಾವು ಅಕ್ಕಿ ಹಿಟ್ಟು, ಒಂದು ದೀಡ್ ಚಮಚದಷ್ಟು ಕಡಲೆ ಹಿಟ್ಟು, ನಂತರ ಇದಕ್ಕೆ ಸಣ್ಣಗೆ ಹೆಚ್ಚಿಟ್ಕೊಂತ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ, ಸ್ವಲ್ಪ ತೆಂಗಿನಕಾಯಿ ಸಣ್ಣಗೆ ಹೋಳ್ಕೊಂಡು ಹಾಕ್ಕೊಂಡೀನಿ. ಮತ್ತು ಕರಿಬೇವನ್ನು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಉಪ್ಪು ನೆನಪು ಹರಿದ್ದೆ, ಲಾಸ್ಟಿಗೆ ಹಾಕ್ಕೊಂಡೀನಿ. ನೀವು ಮೊದಲಿಗೆ ಇದೇ ಕಲಸೋ ಮುಂದೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ನೀವು ಚೆನ್ನಾಗಿ ಈ ರೀತಿ ಒಂದು ಐದು ನಿಮಿಷ ಕಲಸಿದ್ರೆ ಚಂದ ಹಿಟ್ಟು ಭಾರಿ ಉಬ್ಬು ಬರ್ತದೆ. ನೋಡಿರಿ, ನಾ ಈಗ ಉಪ್ಪು ಹಾಕ್ಕೊಳಕತ್ತೀನಿ. ಅದಕ್ಕೆ ನೀವು ಮೊದಲಿಗೆ ಉಪ್ಪು ಹಾಕೋರಿ. ಈ ರೀತಿ ಕಲಸ್ಕೊಂಡು ನಾವು ಇಟ್ಬಿಡ್ಬೇಕು. ನಂತರ ಈ ಕಡೆ ಅದು ಸ್ವಲ್ಪ ರೆಸ್ಟ್ ಆಗಲಿ. ರೆಸ್ಟ್ ಆಗೋದ್ರೊಳಗೆ ಈ ಕಡೆ ಎಣ್ಣೆ ಕಾಸಾಕಿಟ್ಟಿದ್ದೆ ನಾನು. ಎಣ್ಣೆ ಬಿಸಿಯಾಗ್ಯದ ನೋಡಿರಿ. ಈ ರೀತಿ ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಈ ರೀತಿ ಕೈಯೊಳಗೆ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಈ ರೀತಿ ನಡು ರೌಂಡ್ ಮಾಡಿಕೊಂಡು ಈ ರೀತಿ ವಡಾವನ್ನು ನಾವು ಎಣ್ಣೆಯಾಗ ಅಮಾತ್ಲೆ ಬಿಡಬೇಕು. ಸ್ವಲ್ಪ ಎಣ್ಣೆ ಇರ್ತದಲ್ಲ, ಸ್ವಲ್ಪ ಹುಷಾರಾಗಿ ನಾವು ಈ ವಡೆಯನ್ನು ಬಿಡಬೇಕು. ನೀವು ಒಲ್ಲಪ್ಪ ಅಂದ್ರೆ ಅದು ಚಹಾ ಸೋಸು ಚಾಳಣಿ ಇರಲ್ಲ, ಅದ್ರ ಮೇಲೂ ನೀವು ಮಾಡ್ಕೋಬೋದು. ಅದನ್ನು ನಾನೇನು ಮಾಡಿಲ್ಲ, ಕೈಲೇ ಈ ರೀತಿ ಬಿಟ್ಟೀನಿ. ಒಂದು ನಿಮಿಷ ಆದಮೇಲೆ ಸ್ವಲ್ಪ ಮೀಡಿಯಮ್ ಟು ಲೋ ಫ್ಲೇಮ್ದಾಗೆ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜೋರಿಟ್ಟು ಫ್ರೈ ಮಾಡ್ಕೊಂಡೇವು ಅಂದ್ರೆ ಮ್ಯಾಲೆಲ್ಲ ಕಾಯ್ದಿರ್ ಮೇಲೆಲ್ಲ ಬಣ್ಣ ಬಂದಿರ್ತದೆ, ಒಳಗೆ ಹಸಿ ಬಿಸಿ ಇರ್ತದೆ. ಅದಕ್ಕೆ ನಾವು ಇದನ್ನು ಸಾವಕಾಶಂಗೆ ಸಣ್ಣ ಉರಿಲಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಬಂದಾವು, ಕುರು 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 ಅನ್ನಕತ್ತಾವ. ಮ್ಯಾಲೆ ಕ್ರಿಸ್ಪಿ ಅದಾವು, ಒಳಗಡೆ ತುಂಬ ಸಾಫ್ಟ್ ಅದಾವು. ನಾನು ಇದನ್ನು ಸಾಂಬಾರು ವಡ ಕಾಂಬಿನೇಷನ ತುಂಬ ಸಖತ್ತಾಗಿರ್ತದೆ. ಆ ಸಾಂಬಾರದೊಳಗೆ ನಾವು ವಡ ಹಾಕ್ಕೊಂಡು ನಾವು ತಿನ್ಬೋದು. ನೋಡಿರಿ, ಈ ರೀತಿ ಸೂಪರ್ ಟೇಸ್ಟಿಯಾಗಿ ಬರ್ತದೆ. ಸಿಂಪಲಾಗೂ ಮಾಡ್ಕೋಬೋದು. ಇದ್ರ ಜೋಡಿ ನೀವು ಚಟ್ನಿ ಬೇಕಂದ್ರೂ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.